ಇವತ್ತು ನಮ್ಮ ಜೊತೆಗೆ ಒಬ್ಬರು ಗೆಸ್ಟ್ ಕೂತಿದ್ದಾರೆ. ಅವರು ಕೊಡಗಿನಲ್ಲಿ ಹುಟ್ಟಿ, ಕೊಡಗಿನಲ್ಲಿ ಬೆಳೆದು, ಕೊಡಗಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ನೇರವಾಗಿ ತಮಿಳ್ನಾಡಿಗೆ ಹಾರ್ತಾರೆ. ತಮಿಳ್ನಾಡಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ನಂತರ ತಮಿಳ್ನಾಡು ಓಕೆ ಒಂದು ಕಡೆ ಇರಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಏನಾದರೂ ಮಾಡಬೇಕು ಅಂತ ಆ ಚಿತ್ರರಂಗದಲ್ಲೂ ಮಾಡ್ಕೊಂಡು ಇಲ್ಲಿ ಬಂದು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಯಾರ ಬಗ್ಗೆ ಮಾತನಾಡ್ತಿದ್ದೀನಿ ಅಂದರೆ ಅವರೇ ನಮ್ಮ ಕೊಡಗಿನ ಬೆಡಗಿ, ಹಾಟ್ ಹಾಟ್ ಹುಡುಗಿ Akshita Bopaiah. ಎಸ್, ಸಿಕ್ಕಾಪಟ್ಟೆ ಹಾಟ್ ಆಗಿದ್ದಾರೆ, ನೀವು ನೋಡಿರ್ತೀರಿ, ಅವ್ರನ್ನ ತೋರಿಸ್ತೀವಿ. ನನ್ನ ಪಕ್ಕದಲ್ಲಿ ಕೂಡ ಇದ್ದಾರೆ, ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವಾಗ ಕಾಣಿಸಿದ್ರು ಹಾಟ್ ಹಾಟ್. ಎಸ್, ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಅಕ್ಷಿತಾ, ಹೇಗಿದ್ದೀರಾ?
ಹಾಯ್ ಹಾಯ್, ತುಂಬ ಚೆನ್ನಾಗಿದ್ದೀನಿ. ಇಂಟ್ರಡಕ್ಷನ್ ತುಂಬ ಚೆನ್ನಾಗಿತ್ತು, ನನಗೆ ನಾಚಿಕೆ ಆಗೋಯ್ತು, ಏನಪ್ಪ ಹಿಂಗೆ ಇಂಟ್ರಡಕ್ಷನ್.
ಅಲ್ಲ, ನಾನು ಹೇಳಿದ ಸತ್ಯ ತಾನೆ?
ಗೊತ್ತಿಲ್ಲ.
ಅಲ್ಲ, ಮೊನ್ನೆ ತಾನೇ ಫುಲ್ಲು ವೈರಲ್ ಆಗಿದ್ದೀರಿ, ವೇದಿಕೆ ಮೇಲೆ ಫುಲ್ ಸಿಕ್ಕಾಪಟ್ಟೆ ಹಾಟ್ ಆಗಿ ಕಾಣಿಸ್ತಿದ್ದೀರಿ. ಓಕೆ, ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಕೊಡಗಿನ ಬೆಡಗಿ ಇಲ್ಲಿ ಕೂತಿದ್ದೀರಿ, ಅದರಲ್ಲೂ ನಾನು ಕೂಡ ಕೊಡವನಾಗಿದ್ದು ಇಲ್ಲಿ ಕೂತಿದ್ದು ನನಗೆ ತುಂಬ ಹೆಮ್ಮೆ ಇದೆ.
ಹೌದು, ನನಗೂ ಅಷ್ಟೇ ತುಂಬಾ ಖುಷಿ ನಿಮ್ಮ ಜೊತೆ.
ಹ್ಯಾಗ್ ಎಸ್, ಇವಾಗ ಮಾತುಕತೆ ಮುಂದುವರ್ಸೋಣ. ಈಗ ಅಕ್ಷಿತಾ ಯಾರು ಅಂದರೆ ಒಂದಿಷ್ಟು ಜನಕ್ಕೆ ಗೊತ್ತಿದೆ, ಯಾಕಂದರೆ ನೀವು ನೇರವಾಗಿ ಇಲ್ಲಿಂದ ಕೊಡಗಿನಿಂದ ತಮಿಳ್ನಾಡಿಗೆ ಹೋಗಿದ್ರಿ. ಈಗ ಕರ್ನಾಟಕ ಜನತೆಗೆ ಒಂದಿಷ್ಟು ಗೊತ್ತಾಗಬೇಕು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಇನ್ನಷ್ಟು ಜನಕ್ಕೆ ತಿಳಿಸ್ಕೊಡೋಣ.
Okay
Akshita ಅಂದರೆ ಯಾರು, ಏನು?
okay, what a nice question. Akshita ಅಂದರೆ ಯಾರು ಅಂತ. ಓಕೆ, ನಾನು ಆ್ಯಕ್ಚುಲಿ ಎಜುಕೇಷನ್ ಕಂಪ್ಲೀಟ್ ಮಾಡಿ ತಮಿಳಲ್ಲಿ ಸೀರಿಯಲ್ ಮಾಡ್ತಾಯಿದ್ದೆ. ಆಲ್ಟರ್ನೇಟಿವ್ಲಿ ಇಲ್ಲಿ ಮೂವೀಸ್ ಮಾಡ್ತಾಯಿದ್ದೆ. ಅಂಬಿ ನಿಂಗೆ ವಯಸ್ಸಾಯಿತು ಮಡಿಕೇರಿಯಿಂದ.
ಮಡಿಕೇರಿಯಿಂದ ಬರೋಣ, I mean ಗೋಡಿಗೊಪ್ಪದಿಂದ.
ಓಕೆ, ಸೊ ನಾನು ಸ್ಕೂಲಿಂಗ್ ಮಾಡಿದ್ದು ಲಯನ್ಸಲ್ಲಿ ಆ್ಯಂಡ್ PU ಮಾಡಿರೋದು ಸೇಂಟ್ ಆ್ಯನ್ಸಲ್ಲಿ. ಸೊ ಹಂಗೆ ಓದ್ತಾ ನಾನು ವಿದ್ಯಾಶ್ರಮ ಮೈಸೂರಲ್ಲಿ ಗ್ರ್ಯಾಜುಯೇಷನ್ ಮುಗಿಸ್ದೆ. ಸೊ ಅಲ್ಲಿ ಎಜುಕೇಷನ್ ಫಿನಿಶ್ ಆದ ತಕ್ಷಣವೇ ನನಗೆ ಅಂಬಿ ನಿಂಗೆ ವಯಸ್ಸಾಯಿತು ಕಾಲ್ ಬಂತು. ಸೊ ಆ ಸಿನಿಮಾ ಮುಗಿಸ್ದೆ. ಅದಾದಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, because ನಮ್ಗೆ ಯಾರು ಗಾಡ್ ಫಾದರ್ ಎಲ್ಲ ಇಲ್ಲ ನೋಡಿ, ಬರೀ ಪೇರೆಂಟ್ಸ್ ಸಪೋರ್ಟ್ ಅಷ್ಟೇ.
ಹ್ಮ್ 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 ಹ್ಮ್
ಸೊ ಚೆನ್ನೈಲಿರೋ ಒಂದು ಟೀಮು ಬೆಂಗಳೂರಿಗೆ ಆಡಿಷನ್ಗೆ ಬಂದಿದ್ದರು. ಸೊ what next ಅಂತ ಅಂದಾಗ ಈ ಆಡಿಷನಲ್ಲಿ ಕ್ಲಿಕ್ ಆಯಿತು, ಸೀದಾ ತಮಿಳ್ನಾಡಿಗೆ ಹಾರಿದೆ.
ಹ್ಮ್ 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 ಹ್ಮ್
ಅಲ್ಲಿ ಒಂದು 4-5 ಸಿನಿಮಾ, I mean serial ಮಾಡಿದ್ದೀನಿ.
ಹ್ಮ್
ಸೊ ಎಲ್ಲ ಪ್ರೈಮ್ ಸ್ಲಾಟ್ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಆ್ಯಂಡ್ ಆದರೂ ನನಗೆ ಸಿನಿಮಾದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ ತುಂಬಾ ಇತ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಆಲ್ಟರ್ನೇಟಿವ್ಲಿ ಮಾಡ್ತಾಯಿದ್ದೆ.
ಹ್ಮ್
ಅಲ್ಲಿ ಸೀರಿಯಲ್ ನಡೀತಾ ಇದ್ರು ಇಲ್ಲಿ ಸೀರಿಯಲ್ ಮಾಡೋದು ಬೇಡ, ಸಿನಿಮಾನೇ ಮಾಡೋಣ, because ಇದು ನಮ್ಮೂರಲ್ವಾ, ನಮ್ಮೂರಲ್ಲಿ ನನಗೆ ಒಂದು ಡ್ರೀಮ್ ಇದೆ, ಸಿನಿಮಾದಿಂದನೇ ನಾನು ರೆಕಗ್ನೈಸ್ ಆಗಬೇಕು ಅಂತ.
ಹ್ಮ್ ಹ್ಮ್
ಸೊ ಹಂಗೆ ಅಂಬಿ ನಿಂಗೆ ವಯಸ್ಸಾಯಿತು, I love you, Shivarjuna, Trivikrama, ಅದರಲ್ಲೆಲ್ಲ ಒಂದು ಮುಖ್ಯವಾದ ಪಾತ್ರಗಳು ಮಾಡಿದ್ದೆ. ಸೊ ಇವಾಗ ಅಪ್ನಾ ಟೈಮ್ ಆಯಗ ಅಂತಂದಾರಲ್ಲ, ಸೊ ಮ್ಯಾನಿಫೆಸ್ಟ್ ಮಾಡಿದ್ದು ಇವಾಗ 2 ಸಿನಿಮಾ ರಿಲೀಸ್ಗಿದೆ. ಸೊ ನೀವೇ ನೋಡಿರ್ತೀರ, ಫ್ಲರ್ಟ್ ಒಂದು, ಕಮಲ್ ಶ್ರೀದೇವಿ ಒಂದು, ನಿನ್ನೆ <laughs> ತಾನೇ ಟೀಸರು ರಿಲೀಸ್ ಆಯಿತು.
ಎಸ್, ನೋಡಿದ್ದೀವಿ. ಎಸ್, ಓಕೆ, ತುಂಬ ಚೆನ್ನಾಗಿ ಬಂದಿದೆ ಟೀಸರ್.
ಸೊ ಯಾ.